1 ರೂಪಾಯಿ 2 ರೂಪಾಯಿ ಅಲ್ಲ, ಸುಮಾರು ಸಾವಿರಾರು ಕೋಟಿ ಸತತವಾಗಿ ಬಂದು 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 ಹೋಗ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಹಗರಣ ಆಗಿದೆ ಇಲ್ಲಿ. ಠಾಣೆಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದೂರು ಕೊಟ್ಟಿದ್ದಾರೆ. ಅವ್ರಿಗೆ FIR ಮಾಡಿದ್ದೀನಿ ಅಂತೇಳಿ ನೀವು ಹೇಳ್ತಾ ಇದ್ದೀರಾ. ಇಲ್ಲಿ ಸುಮಾರು 3 ಕಟ್ಟಡಗಳಿವೆ. 3 ಕಟ್ಟಡಗಳು ಕೂಡ ಅವರದೇ ಆದಂಥ ಕಟ್ಟಡ ಅಂತ ಹೇಳ್ಕೊಂಡು ಈ ವ್ಯವಹಾರವನ್ನು ಮಾಡಿದ್ದಾರೆ.
FDಗೆ 11 ಲಕ್ಷ ನಮ್ದು ಹಾಕಿದ್ವಿ ಸರ್. ನಮ್ಮ ಮನೆಯವರು ಸ್ಟ್ರೋಕ್ ಪೇಷಂಟು, ನಾವು ಎಲ್ಲೂ ಹೋಗೋಕ್ಕಾಗಲ್ಲ. ನಮ್ಮ ಮನೆಯವ್ರಿಗೆ ಎದ್ದು ನಡೆಯೋಕ್ಕೂ ಆಗಲ್ಲ, ಅವ್ರಿಗೆ ಒಬ್ಬರು ಕೆಲಸ ಮಾಡಬೇಕು.
ನಮ್ಮ ಮಿಸ್ಸಸ್ ಹೆಸರು 30 ಲಕ್ಷ ರೂಪಾಯಿ FD ಹಾಕಿದ್ವಿ. ನಮ್ಗೆ 5ನೇ ತಾರೀಕು ಹೋದ್ರೆ ಇಂಟ್ರೆಸ್ಟ್ ಅಪ್ ಟು ಡೇಟ್ ಕೊಟ್ಟಾರು. ಪ್ರಿನ್ಸಿಪಾಲ್ ಇವತ್ತು ಕೊಡ್ತೀನಿ ಅಂದ್ರೆ ಬಂದು ಕ್ಲೋಸ್ ಮಾಡಿ ಹೋದರು.
Bengaluru ಕನಸಿನ ನಗರಿ. ಬೆಂಗಳೂರಿನಲ್ಲಿ ಬದುಕು ಕಟ್ಟಿಕೊಳ್ಳೋದಿಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ ಕೋಟ್ಯಾಂತರ ಸಂಖ್ಯೆಯಲ್ಲಿನ ಜನ ಬಂದು ಬದುಕ್ತಿದ್ದಾರೆ. ಬೆಂಗಳೂರಿಗೆ ತನ್ನದೇ ಆದಂತ ಇತಿಹಾಸ ಇದೆ. ಕೆಲವೊಬ್ಬರು ಆ ಒಂದು ಹೆಸರನ್ನ ದುರುಪಯೋಗ ಪಡಿಸಿಕೊಂಡು ಅಮಾಯಕರನ್ನ ಮೋಸ ಮಾಡುವಂತ ವೃತ್ತಿಯನ್ನ ಮುಂದುವರಿಸಿದ್ದಾರೆ. ಹಲವು ರೀತಿಯಾದಂಥ ಪ್ರೈವೇಟ್ ಚಿಟ್ ಫಂಡ್ಗಳಲ್ಲಿ ಜನ ಮುಳುಗೋಗಿದ್ದಾರೆ. ಅದೇ ರೀತಿಯಾಗಿ ಇದೀಗ ಮತ್ತೊಂದು ಮಕ್ಮಲ್ ಟೋಪಿ ಕಂಪನಿಗೆ ಹೋಗಿ ಜನ ಅತಂತ್ರದಲ್ಲಿ ಸಿಲುಕಿದ್ದಾರೆ. ಸುಮಾರು 800 ಅಮಾಯಕ ಜನ ರಾಜಾಜಿನಗರದಲ್ಲಿರ್ತಕ್ಕಂಥ ನವಶಕ್ತಿ ಚಿಟ್ಸ್ ನಲ್ಲಿ ಇದೊಂದು ಶಕ್ತಿ ಗ್ರೂಪ್ ಆಫ್ ಕಂಪನೀಸ್ ಅಂತೇಳಿ ಮಾಡಿಕೊಂಡಿದೆ. ಈ ಒಂದು ಚಿಟ್ ಫಂಡ್ ಕಂಪನಿಯಲ್ಲಿ FD ಇದೆ, RD ಇದೆ, ಮ್ಯೂಚುವಲ್ ಫಂಡ್ಸ್ ಇದೆ, ಹೆಲ್ತ್ ಇನ್ಶೂರೆನ್ಸ್ ಇದೆ. ಈ ರೀತಿಯಾಗಿ ಸುಮಾರು 14 ಸರ್ವಿಸ್ಗಳನ್ನ ಕೊಡ್ತೀವಿ ಅಂತೇಳಿ ಪಕ್ಕಾ ಮಕ್ಮಲ್ ಟೋಪಿ ಹಾಕಿರ್ತಕ್ಕಂಥವನೇ ಈ ಒಂದು ನವಶಕ್ತಿ ಚಿಟ್ನ MD Saravana.
ಆದ್ರೆ ನಿಮ್ಗೆ ಇದುವರೆಗೆ ಏನು ಪ್ರಯೋಜನ ಆಗಿಲ್ಲ.
Saravana ಈಗ ನಾಪತ್ತೆ ಆಗಿದ್ದಾನೆ. ಈ ಒಂದು ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ಅಮಾಯಕರು ಹೋಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಪಡೆಯ ರಾಜ್ಯಾಧ್ಯಕ್ಷ ಅಂತ ಬಿ ಶಶಿಕಿರಣ್ ರವರ ಬಳಿ ತಮ್ಮ ಅಹವಾಲನ್ನ ಹೇಳ್ಕೊಂಡಾಗ ಕೂಡಲೇ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಪಡೆಯ ರಾಜ್ಯಾಧ್ಯಕ್ಷರಾದಂಥ ಶಶಿಕಿರಣ್ ಬೀರ್ ಅವರು, ಹಾಗೆಯೇ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ಕೃಷ್ಣ ಪೂಜಾರಿ ಅವರು, ಕಾರ್ಮಿಕ ಘಟಕದ ಅಧ್ಯಕ್ಷರಾದಂಥ ತಿಪ್ಪೇಸ್ವಾಮಿ, ರಾಜ್ಯ ಉಪಾಧ್ಯಕ್ಷರಾದಂಥ ಕುಮಾರ್ ಗೌಡ್ರು, ಸಹ ಕಾರ್ಯದರ್ಶಿ ಆದಂಥ ಮೋಹನ್ ರವರು ಒಳಗೊಂಡಂತೆ ಎಲ್ಲರೂ ಕೂಡ ಈ ಒಂದು ನವಶಕ್ತಿ ಚಿಟ್ ಫಂಡ್ಸ್ ಕಂಪನಿ ಬಳಿ ಬಂದ್ರು. ಆದ್ರೆ ಅಲ್ಲಿ ಬೀಗ ಜಡಿಯಲಾಗಿತ್ತು. ಸುಮಾರು ಒಂದು ತಿಂಗಳಿಂದಲೂ ಕೂಡ ತಾಂತ್ರಿಕ ದೋಷದಿಂದ ಕಚೇರಿಯನ್ನ ಮುಚ್ಚಲಾಗಿದೆ ಅಂತೇಳಿ ನಾಮಫಲಕವನ್ನ ಹಾಕ್ತಾ ಇದ್ದಾರಂತೆ. ಇವರು ಯಾವಾಗ ಹೋದ್ರು ಅಲ್ಲಿಗೆ ನೂರಾರು ಜನ ಅಲ್ಲಿಗೆ ಬಂದ್ರು.
ಬೈಟ್ ಇವ್ರದ್ದು ತಗೊಳ್ಳಿ ಫಸ್ಟು, ಆಮೇಲೆ ನಿಮ್ದು.
ಅವರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಯಾರಿಗೆ ಎಷ್ಟು ಕೊಡ್ಬೇಕು ಅಂತೇಳಿ ಅಂಗವಿಕಲರು, ಹಿರಿಯ ನಾಗರಿಕರು, ಹಾಗೆಯೇ ಕಷ್ಟಪಟ್ಟು ಕೂಡಿಟ್ಟಿದ್ದಂತ ಜನ ಬಂದು ಅಹವಾಲುಗಳನ್ನ ತಿಳಿಸ್ತಾ ಇದ್ದಿದ್ದು ಹೀಗೆ. ಅದೇ ಸಂದರ್ಭದಲ್ಲಿ ಪೊಲೀಸ್ನವರು ಬಂದ್ರು. ಪೊಲೀಸ್ನವ್ರು ಬಂದಾಗ ಪೊಲೀಸ್ನವರ ಸಮಕ್ಷಮದಲ್ಲಿಯೇ ಶಶಿಕಿರಣ್ ಬೀರ್ ಅವರು ಈ ಒಂದು ಕಂಪನಿಯ ಮಾಲೀಕರಿಗೆ ಎಚ್ಚರಿಕೆಯ ಸಂದೇಶವನ್ನು ಕೊಟ್ಟರು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ನೀವು ಭಯ ಪಡಬೇಡಿ, ಯಾಕಂದ್ರೆ ನಿಮ್ಮ ಕುಟುಂಬ ನೀವು ಹಾಳು ಮಾಡ್ಕೋಬೇಡಿ. ದಯವಿಟ್ಟು ಇನ್ ಮುಂದೆನಾದ್ರೂ ಸ್ವಲ್ಪ ಎಚ್ಚರಿಕೆಯಿಂದ ನೀವು ಹಣದ ವ್ಯವಹಾರ ಮಾಡ್ಬೇಕಾದ್ರೆ ಯೋಚನೆ ಮಾಡಿ. ಆದ್ರೆ FIR ಆಗಿದೆ ಅಂತ ಸಾಹೇಬ್ರು ಹೇಳ್ತಾ ಇದ್ದಾರೆ. FIR copy ಇವ್ರಿಗೆ ಯಾಕೆ ಕೊಟ್ಟಿಲ್ಲ ಅನ್ನೋದು ನನ್ನ ಪ್ರಶ್ನೆ.
ಈಗ ಅವರು FIRನ ಕೇಸ್ ರಿಜಿಸ್ಟರ್ ಆಗಿದ್ಮೇಲೆ ಅದು ಕನ್ಸರ್ಟ್ ಯಾರು ಸೊಸೈಟಿ ಅವರು ರಿಜಿಸ್ಟ್ರಿಂದಾನೇ ಕಂಪ್ಲೇಂಟ್ ತೊಗೊಂಡು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಕೇಸ್ ರಿಜಿಸ್ಟರ್ ಮಾಡಿ ಎಲ್ಲ ಗ್ರಾಹಕರು ಬಂದ್ಬಿಟ್ಟು ಈಗ ಏನಂತಂದ್ರೆ ಪ್ರತಿಯೊಬ್ಬರಿಗೂ FIR copy. ಈಗ 600-700 ಜನ ನೀವೇ ಹೇಳ್ತಾ ಇದ್ದೀರಾ, ಅಲ್ಲಿ ಕೇಳಿ 600-700 ಜನಕ್ಕೂ ಸ್ಟೇಷನ್ FIR copy ಕೊಡೋಕೆ ಬರಲ್ಲ. ಅದು ಆನ್ಲೈನಲ್ಲಿ ಸಿಗುತ್ತೆ. ಕ್ರೈಮ್ ನಂಬರ್ ಬೇಕಾದ್ರೆ ನಿಮಗೆ ತಿಳಿಸ್ತೀವಿ, ಆನ್ಲೈನಲ್ಲಿ ಬೇಕಾದ್ರೆ ತಗೊಳ್ಳಿ. ಕಂಪ್ಲೀಟ್ ಈಗ ನೀವಲ್ದೇ ನಿಮ್ಮ ಬೇರೆ ಯಾರೇ ಈ ಥರದ್ದು ಚೀಟಿ ಹಾಕಿದ್ರು ಅವ್ರಿಗೇನು ದುಡ್ಡು ಬಂದಿಲ್ಲ ಅಂತಂದರೆ ಸ್ಟೇಷನಿಗೆ ಬನ್ನಿ, ನಿಮ್ದೇನು ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಗಳೆಲ್ಲ ಎಲ್ಲ ಕೊಡಿ, ನಿಮಗೆ ಅಕ್ನಾಲಜ್ಮೆಂಟ್ ಕೊಡ್ತಾರೆ. ಎಲ್ಲ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಕೇಸ್ ರಿಜಿಸ್ಟರ್ ಆಗಿದೆ.
ಹೌದು, ಈ ಒಂದು ನವಶಕ್ತಿ ಚಿಟ್ಸ್ ನನ್ನದು 3 ಕಟ್ಟಡಗಳಿದೆ, ಅಂದ್ರೆ 3 ಆಫೀಸ್ಗಳಿದೆ, ಬೃಹತ್ ಕಟ್ಟಡಗಳು. ನಿಮ್ಗೆ ಯಾರಿಗೂ ಕೂಡ ಮೋಸ ಆಗೋದಿಲ್ಲ ಅಂತೇಳಿ ಈಗಾಗಲೇ ಆಮಿಷಗಳನ್ನ ಹೊಟ್ಟಿದ್ರಂತೆ. ಈಗ ಇದ್ದಕ್ಕಿದ್ದಂತೆ ಈ ಆಸಾಮಿ ಕಾಣೆಯಾಗಿದ್ದಾನೆ ಸರ್ವಣ MD. ಈ ಸರ್ವಣನ ಮೇಲೆ ಈಗಾಗಲೇ ರಾಜಾಜಿನಗರ ಪೊಲೀಸ್ ಠಾಣೆಯಲ್ಲಿ ಒಂದಷ್ಟು ದೂರುಗಳು ಕೂಡ ದಾಖಲಾಗಿದೆಯಂತೆ. ಆದ್ರೆ ಅಮಾಯಕ ಜನ ಮಾತ್ರ ಮೋಸ ಹೋಗೇ ಬಿಟ್ಟಿದ್ದಾರೆ. ಯಾವ ರೀತಿ ಎಲ್ಲ ಮೋಸ ಹೋಗಿದ್ದಾರೆ ಅಂತ ಅಮಾಯಕ ಜನರು ತಿಳಿಸ್ತಾ ಇದ್ದದನ್ನ ನೋಡೋಣ ಬನ್ನಿ.
FDಗೆ 11 ಲಕ್ಷ ನಮ್ದು ಹಾಕಿದ್ವಿ ಸರ್. ನಮ್ಮ ಮನೆಯವರು ಸ್ಟ್ರೋಕ್ ಪೇಷಂಟು, ನಾವು ಎಲ್ಲೂ ಹೋಗೋಕ್ಕಾಗಲ್ಲ. ನಮ್ಮ ಮನೆಯವ್ರಿಗೆ ಎದ್ದು ನಡೆಯೋಕ್ಕೂ ಆಗಲ್ಲ, ಅವ್ರಿಗೆ ಒಬ್ಬರು ಕೆಲಸ ಮಾಡಬೇಕು. ಬಿದ್ದು ಗಿದ್ದು ಬಿಡ್ತಾರೆ. ಇವಾಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀವಿ, ಅವ್ರಿಗೆ ತುಂಬ ಹುಷಾರಿಲ್ಲ, ಎದ್ದು ನಡೆಯೋಕ್ಕೂ ಆಗಲ್ಲ. ಇವಾಗ ಹಾಸ್ಪಿಟ್ಲಲ್ಲಿ ಬಿಟ್ಬಿಟ್ಟು ನಾವು ಬಂದಿದ್ದೀವಿ. ಹೋದ ತಿಂಗಳವರೆಗೂ ಬಡ್ಡಿ ಹಾಕಿದ್ರು, ಈ ತಿಂಗಳು ಬಡ್ಡಿನೂ ಹಾಕಿಲ್ಲ. ನಾವು ಮೆಡಿಷನು ಕೊಡ್ಸೋಕ್ಕಾಗಿಲ್ಲ. ಮೆಡಿಷನ್ ಕೊಡ್ದಿರ ಹೋಗಿದ್ದಕ್ಕೆ ಅವ್ರಿಗೆ ತುಂಬ ಹುಷಾರಿಲ್ದಿರ ಆಯಿತು. ತಗೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀವಿ. ಅಲ್ಲಿ ಕಾಸು ಕಟ್ಟೋಕ್ಕೂ ನಮ್ಮ ಕೈಯಲ್ಲಿ ಕಾಸಿಲ್ಲ. ನಾವು ತುಂಬ ಸಮಸ್ಯೆಯಲ್ಲಿದ್ದೀವಿ. ನಮ್ಮ ಕಾಸು ನಮಗೆ ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಒಂದು 2 ಸತಿ 3 ಸತಿ ಬಂದಾಗ ನಿಮ್ಮ ಕಾಸು ನೆಕ್ಸ್ಟ್ ತಿಂಗಳು ಮಾಡ್ತೀವಿ ಮಾಡ್ತೀವಿ. ನಮ್ಮದು FD ಮುಗಿದು 6 ತಿಂಗಳಾಯಿತು. ಬರೋ ತಿಂಗಳಿಗೆ ಕ್ಲಿಯರ್ ಮಾಡ್ತೀವಿ, ಬರೋ ತಿಂಗಳಿಗೆ ಕ್ಲಿಯರ್ ಮಾಡ್ತೀವಿ ಅಂತ 6 ಮಂತ್ ಮಾಡಿದ್ರು. ಹೋದ ತಿಂಗಳಲ್ಲಿ ನಮ್ಮ ಅಳಿಯನು ನಮ್ಮ ಮಗಳು ಬಂದು ಕೇಳಿದ್ದಕ್ಕೆ ನಿಮಗೆ ಬಡ್ಡಿ ಕೊಡ್ತಾ ಇದ್ದೀವಲ್ವ ನಿಮಗೇನು ಅಂತ ಇವರು ಅದಕ್ಕೆ ಕೇಳಿದ್ರಂತೆ. ಬಡ್ಡಿ ನಮಗೆ ಬೇಡ, ನಮ್ಮ ದುಡ್ಡು ನಮಗೆ ಕೊಡಿ, ನಮ್ಮ ದುಡ್ಡು ಕೊಟ್ಟರೆ ನಾವು ನಮ್ಮದು ರಿಕವರ್ ಮಾಡಿ ನಮಗೆ ಬೇಕು ಅಂತ ಕೇಳಿದ್ದಾರೆ. ಕೇಳಿದ್ದಕ್ಕೆ ನೆಕ್ಸ್ಟ್ ತಿಂಗಳು 10ನೇ ತಾರೀಕು ನಾವು ಮಾಡ್ತೀವಿ ಅಂದಿದ್ರು. 10ನೇ ತಾರೀಕು ಬಂದರೆ ಬ್ಯಾಂಕು ಕ್ಲೋಸ್ ಆಗಿತ್ತು ಸರ್. ಅಲ್ಲಿಗೆ ನಾವು ಹಬ್ಬ ಐತೆ ಅದೈತೆ, ನಮಗೆ 3 ದಿನ ಹಾಲಿಡೇ ಐತೆ ಅಂದ್ಬಿಟ್ಟು 14ಕ್ಕೆ ಇದು ಮಾಡ್ತೀವಿ, 15ಕ್ಕೆ ನಾವು ಓಪನ್ ಮಾಡ್ತೀವಿ ಅಂತ ಹೇಳಿ ಹಾಕಿದ್ರು. ಮತ್ತು ನಮ್ಮ ಮಗಳಿಗೆ ಮೆಸೇಜ್ ಮಾಡಿದ್ರು, 15ನೇ ತಾರೀಕು ನಾವು ಬ್ಯಾಂಕ್ ಓಪನ್ ಮಾಡ್ತೀವಿ, ಬಡ್ಡಿ ಹಾಕ್ತೀವಿ, ಇಂಟ್ರೆಸ್ಟದು ನಿಮ್ಮದು ಕೊಡ್ತೀವಿ ಅಂತ ಹಾಕಿದ್ರು. ಇವತ್ತು ಬಂದರೆ ಇವತ್ತು ಕ್ಲೋಸಲ್ಲೈತೆ. ನಮ್ಗೆ.
ರೂಪಾಯಿ ಚೀಟಿ 30,600 ರೂಪಾಯಿ ಬೀಟ್ ತೆಗೆದು ಚೀಟಿ ತೆಗೆದೀನಿ. 3 ತಿಂಗಳಾಯಿತು. 3-3.5 ತಿಂಗಳಿಂದ ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಇವತ್ತು ಕೊಡ್ತೀನಿ ಅಂತ ಡಾಕ್ಟ್ರು ಹೇಳಿದ್ದಾರೆ. ನನಗೆ ಹೋದ ತಿಂಗಳೇ ಆಪ್ರೇಷನ್ ಮಾಡ್ಬೇಕು ಕಾಲು ಅಂತ.
ಅವರು ಆಪ್ರೇಷನ್ ಮಾಡೋಕ್ಕೆ ಅವ್ರು ರಾಜೇಶ್ ಸರ್ ಅಂತ ಒಬ್ರು ಇದ್ದಾರೆ. ಅವ್ರೇನಂದ್ರೆ ನೀವು ಹೋಗಿ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿಬಿಡ್ರಿ, 4 ದಿನದಲ್ಲಿ ನಿಮಗೆ ದುಡ್ಡು ಕಳಿಸ್ತೀನಿ ಅಂತ ಹೇಳಿದ್ರು. ಅವ್ರು 4 ದಿನ ಅಲ್ಲ, ನಾನು ಹೋಗಿ ಅಡ್ಮಿಟ್ ಆಗ್ಬಿಟ್ಟಿದ್ರೆ ದುಡ್ಡು ಎಲ್ಲಿಂದ ಬರ್ತಾಯಿತ್ತು ನನಗೆ ಕಟ್ಟಕ್ಕೆ ಹಾಸ್ಪಿಟ್ಲಲ್ಲಿ? ನಾನು ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ನೀವು ಕಳಿಸಿಲ್ಲ. ಬೇರೆ ಮಾತ್ರೆಗೆ 5,000 ಕೊಟ್ಟಿದ್ದಾರೆ ಸರ್ ನನಗೆ. ಆ 5,000 ಕೊಟ್ಟಿರೋದು ನನ್ನ ಹತ್ರ ಇದಿದೆ, ಅವ್ರು ಕೊಟ್ಟಿರೋ ಸ್ಲಿಪ್ಪು.
ಯಾರು ಸೀಸ್ ಮಾಡಿದ್ರು ಅವ್ರ ಹತ್ರ ಹೋಗ್ತೀವಿ, ಅವರೇ ಕೂಡ ಕೇಳ್ತೀವಿ ಸೀಸ್ ಮಾಡಿದವ್ರಿಗೆ.
ಇದಕ್ಕೆ ಈಗ ಈ ಒಂದು ಪ್ರಕರಣವನ್ನ karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಪಡೆಯ ರಾಜ್ಯಾಧ್ಯಕ್ಷರಾದಂತಹ ಶಶಿಕಿರಣ್ ಬೀರ್ ಅವರು ಗಂಭೀರವಾಗಿ ತೆಗೆದುಕೊಂಡಿದ್ದು, ಇವರು ಎಲ್ಲೇ ಅಡಗಿದ್ರು ಕೂಡ ಪೊಲೀಸ್ನವರು ಇವರನ್ನ ಹುಡುಕಿ ತರಬೇಕು, ಇಲ್ದಿದ್ದಲ್ಲಿ ನಾವೇ ಹುಡುಕ್ತೀವಿ, ಈ ಅಮಾಯಕ ಜನರಿಗೆ ಮೋಸ ಆಗೋದಕ್ಕೆ ನಾವು ಬಿಡೋದಿಲ್ಲ, ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತೀವಿ ಎನ್ನುವಂತ ಮಾತುಗಳನ್ನ ಆಡಿದ್ದು ಹೀಗೆ.
ನಾಗರಿಕ ಬಂಧುಗಳೇ, karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಪಡೆ ಇವತ್ತಿನ ದಿನ ಇಲ್ಲಿ ರಾಜಾಜಿನಗರದಲ್ಲಿ ಇರತಕ್ಕಂಥ Navashakti chit fund private limited ಇವರು ಸುಮಾರು 800 ಗ್ರಾಹಕರಿಗೆ ಲಕ್ಷಾಂತರ ಹಣ ಕೊಡುವ ಮೂಲಕ ದ್ರೋಹವನ್ನು ಎಸಗಿದ್ದಾರೆ. ನಾನು ಕೇಳೋದಿಷ್ಟೇ, ನವಶಕ್ತಿ ಚಿಟ್ ಫಂಡ್ನ ಡೈರೆಕ್ಟರ್ಗಳು ಎಲ್ಲೆಲ್ಲಿದ್ದೀರಿ, ಯಾವ ಯಾವ ಮೂಲೆಯಲ್ಲಿ ನೀವು ಔಸ್ಕೊಂಡಿದ್ದೀರಿ, ಎಲ್ಲೆಲ್ಲಿ ಅಡಗಿದ್ರೂ ಸಹ ಪರವಾಗಿಲ್ಲ, ನಿಮ್ಮನ್ನು ನಾವು ಇಲ್ಲಿಗೆ ಎಳೆ ತರುವಂಥ ಕೆಲಸವನ್ನು ನಾವು karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಪಡೆ ಮಾಡುತ್ತೆ ಅನ್ನೋದನ್ನು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವು ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಬಂದು ಇಲ್ಲಿ ಗ್ರಾಹಕರಿಗೆ ಅವರಿಗೆ ತಲುಪಿಸಬೇಕಾದಂಥ ಹಣವನ್ನು ನೀವು ಆದಷ್ಟು ಬೇಗ ತಲುಪಿಸಿ. ಇಲ್ಲ ಅಂತಂದರೆ ಖಂಡಿತವಾಗಿ ನೀವು ಎಲ್ಲೇ ಮೂಲೆಯಲ್ಲಿ ಅಡಗಿದ್ರೂ ಕೂಡ ನಾವು ಖಂಡಿತ ಬಿಡೋದಿಲ್ಲ. ನಾವು ಸರ್ಕಾರಕ್ಕೆ ಈಗಾಗಲೇ ನಾವು ಸಂದೇಶನ ರವಾನೆ ಮಾಡಿದ್ದೇವೆ ಹಾಗೂ ಕಮಿಷನರ್ ಅವರ ಹತ್ರ ನಾಳೆ ನಾವು ಹೋಗ್ತಾ ಇದ್ದೀವಿ. ಹಾಗೂ ಬೆಂಗಳೂರು ಪ್ರೆಸ್ ಮೀಟ್ನಲ್ಲಿ ನಿಮ್ಮ ಬಗ್ಗೆ ನಾವು ಖಂಡಿತವಾಗಿ ಪ್ರಚಾರವನ್ನು ಮಾಡುವಂಥ ಸ್ಥಿತಿ ಬರುತ್ತೆ. ಆದ ಕಾರಣ ದಯವಿಟ್ಟು ನೀವು ಎಲ್ಲೇ ಇದ್ದರೂ ಬಂದು ಗ್ರಾಹಕರಿಗೆ ಮೋಸ ಆಗಿರ್ತಕ್ಕಂಥವ್ರಿಗೆ ಹಣವನ್ನು ಹಿಂದಿರುಗಿಸಿ ನಿಮ್ಮ ಮಾನ ಮರ್ಯಾದೆಯನ್ನು ಉಳಿಸ್ಕೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಒಟ್ನಲ್ಲಿ ಈಗ ಅಮಾಯಕರಿಗೆ ಮೋಸ ಮಾಡಿರ್ತಕ್ಕಂಥ ನವಶಕ್ತಿ ಚಿಟ್ಸ್ ನ ಮಾಲೀಕರಾದ MD ಆಗಿರ್ತಕ್ಕಂಥ ಸರ್ವಣನನ್ನ ಪೊಲೀಸ್ನವರು ಹುಡುಕ್ಬೇಕಿದೆ.
ಈಗ ಈ ಒಂದು ಮಾಧ್ಯಮದ ಮೂಲಕ ನಾನು ತಿಳಿಸ್ತಾ ಇರೋದು ನವಶಕ್ತಿ
ಈ ಅಮಾಯಕರು ಕಟ್ಟಿರ್ತಕ್ಕಂಥ ಹಣವನ್ನ ಕೊಡಿಸುವಂತ ಜವಾಬ್ದಾರಿಯನ್ನ ಪೊಲೀಸ್ನವರು ತಗೊಳ್ತಾರ, ಇಲ್ಲವೇ ಪೊಲೀಸ್ನವರು ಕೂಡ ಜಾಣ ಕಿವುಡು ಜಾಣ ಕುರುಡುತನ ಮೆರಿತಾರ ಎನ್ನುವುದು ಕಾಲವೇ ನಿರ್ಧರಿಸಲಿದೆ.
ಅವ್ರು ಹೇಳ್ತಿದ್ದಾರೆ ಇನ್ವೆಸ್ಟಿಗೇಷನ್ ಪ್ರಾರಂಭ ಆಗಿದೆ ಅಂತೇಳಿ. ಒಮ್ಮೆ ನಾವು ಪ್ರತಿಯೊಬ್ಬರನ್ನು ನಾವು ನಂಬಬೇಕಾಗುತ್ತೆ. ಯಾಕೆಂದ್ರೆ ಇವರು ನಂಬಿ ನಾವು ಕೋಟ್ಯಾಂತರ ರೂಪಾಯಿ ನಾವು ಕಳ್ಕೊಂಡಿದ್ದೀವಿ. ಆದ್ರೆ ರಕ್ಷಣೆ ಮಾಡೋ
ಒಂದು ವರ್ಷ ಮುಂಚೆ 1 ಲಕ್ಷ ಬಿಟ್ಟು ಬಿಟ್ಟು ತೆಗೆದಿದ್ದು ಒಂದು ವರ್ಷದ ಕೊಟ್ಟಿಲ್ಲ. 50 ಬಾರಿ ಅಲಗಿಸ್ತಾರೆ. 10ನೇ ತಾರೀಕು ಕೊಡೋದು, 25ಕ್ಕೆ, ಆಮೇಲೆ 1ನೇ ತಾರೀಕು ಇದೇ ಥರ ಹೇಳ್ತಾರೆ. 10 ಲಕ್ಷ ನನಗೆ ಬರಬೇಕು. ಸುಮ್ಮನೆ ಸುತ್ತಿಸ್ತಾರೆ ಹೊತ್ತು 1 ರೂಪಾಯಿನೂ ಕೊಟ್ಟಿಲ್ಲ ಇಲ್ಲಿವರೆಗೂ. ಸ್ವಲ್ಪ ಇದೇ ಫಸ್ಟ್ ಟೈಮ್ ಸರ್. ಅದು ನಮ್ಮ ಫ್ರೆಂಡ್ ಒಬ್ಬರು ಬಂದು ಇದು ಮಾಡಿದ್ರು. ಫಸ್ಟ್ ಟೈಮೇ ಹೋಯ್ತು. ಅಪ್ಡೇಟ್ ಕಟ್ಟಿದ್ದೀನಿ, ಬಂದು ಕರೆಕ್ಟಾಗಿ ವಹಿಸ್ಕೊಂಡು ಹೋಗ್ಬಿಟ್ರು.
ಲ್ಯಾಕ್ಸ್ ಇದೆ.
ಹಾಂ, 16 ಲ್ಯಾಕ್ಸ್ ಇದೆ. ಲಾಸ್ಟ್ 6 ಮಂತ್ಸಿಂದ ಓಡಾಡ್ತಾ ಇದ್ದೀವಿ. FD ನಾವು ರಿನ್ಯೂವಲ್ ಮಾಡೋಕ್ಕೆ ಹೇಳಿಲ್ಲ. ನಾವು ವಿಡ್ರಾ ಮಾಡ್ಕೊಬೇಕು ಅಂತ ಹೇಳಿದಾಗ ಅವರೇ ಆಟೋ ರಿನ್ಯೂ ಮಾಡಿದ್ದಾರೆ. ಕೇಳಿದ್ರೆ ಇವತ್ತು ನಾಳೆ, ಇವತ್ತು ನಾಳೆ, ಇನ್ನೊಂದು 10 ಡೇಸ್ ಬಿಟ್ಟು ಬನ್ನಿ ಅಂತ ಹೇಳ್ತಿದ್ದಾರೆ. ಬಟ್ ರಿಟರ್ನ್ ಕೊಡ್ತಿಲ್ಲ. ಲಾಸ್ಟ್ ಮಂತ್ವರೆಗೂ ನಮಗೆ ಇಂಟ್ರೆಸ್ಟ್ ಬರ್ತಿತ್ತು. ಇವಾಗ ಈ ಮಂತು ನಮಗೆ ಇಂಟ್ರೆಸ್ಟು ಬಂದಿಲ್ಲ, ಬ್ಯಾಂಕು ಕ್ಲೋಸ್ ಇದೆ. ಲಾಸ್ಟು ನನಗೆ ಮೆಸೇಜು ಬಂದಿತ್ತು, ಟ್ಯೂಸ್ಡೇ ಓಪನ್ ಮಾಡ್ತಿದ್ದೀವಿ, ಟ್ಯೂಸ್ಡೇ ಓಪನ್ ಮಾಡ್ತಿದ್ದೀವಿ ಅಂತ ಹೇಳಿದ್ರು. ಬಟ್ ಓಪನ್ ಮಾಡಿಲ್ಲ. ಇಂಟ್ರೆಸ್ಟ್ ಅಮೌಂಟು ಕ್ರೆಡಿಟ್ ಮಾಡ್ತೀವಿ, ಬನ್ನಿ ಮಾತಾಡೋಣ ಅಂತ ಹೇಳಿದ್ದಾರೆ. ಬಟ್ ಇವತ್ತು ಬಂದು ನೋಡಿದ್ರೆ ಇನ್ನೂ ಕ್ಲೋಸ್ ಇದೆ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತಿದ್ದೀರಾ?
ನಮ್ಮದು ಲಾಸ್ಟ್ 2.5 ಇಯರಿಂದ.
2.5 years.
ಚೀಟಿ ಆಲ್ಮೋಸ್ಟ್ ಅಲ್ಲಿ 2 ವರ್ಷ ಆಯ್ತು ಎತ್ತಿ ಚೀಟಿನ, ಇದುವರೆಗೂ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ. ಕೇಳಿದಾಗೆಲ್ಲ ಬಂದಾಗೆಲ್ಲ ಲೆಟ್ರಲ್ಲಿ ಬರ್ದು ಕೊಡ್ತಾರೆ, ಕಂಪ್ನಿ ಲೆಟ್ರಲ್ಲಿ ಚೆಕ್ ಕೊಡ್ತಾರೆ. ಚೆಕ್ನ ಏನು ಮಾಡ್ತಾರೆ ಅಂದರೆ ಹೋಲ್ಡ್ ಮಾಡಿಸ್ತಾರೆ. ಸ್ಟೇಷನ್ಗೆ ಹೋಗೋಕ್ಕಾಗಲ್ಲ, ಏನೂ ಹೋಗೋಕ್ಕಾಗಲ್ಲ. ಬಂದಾಗ ಅವ್ರು ಸರ್ವಣ ಏನು ಹೇಳ್ತಾರೆ, ರಿಕ್ವೆಸ್ಟ್ ಮಾಡ್ಕೊತಾರೆ, ಒಂದು 15 ದಿವಸ ಟೈಮ್ ಕೊಡಿ, 1 ತಿಂಗಳು ಟೈಮ್ ಕೊಡಿ, 2 ತಿಂಗಳು ಟೈಮ್ ಕೊಡಿ, ನಿಮ್ಗೆ ಕ್ಲಿಯರ್ ಮಾಡ್ತೀನಿ ಅಂತ. 2 ವರ್ಷದಿಂದ 1 ರೂಪಾಯಿ ಕೊಟ್ಟಿಲ್ಲ. ಬಂದಾಗೆಲ್ಲ ಸೇಮ್ ರೀಸನ್ ಏನಂತ ಹೇಳ್ತಾರೆ, ಇನ್ನೊಂದು 15 ದಿವಸ ವೆಯ್ಟ್ ಮಾಡಿ, ಇಲ್ಲೆಲ್ಲ ಒಂದು ಜಾಗ ಅಡ ಇಟ್ಟಿದ್ದೀವಿ, ಅದೇನಾರು ಆಗೋಯ್ತು ಅಂದರೆ ನಿಮ್ಗೆ ಕ್ಲಿಯರ್ ಮಾಡಿಕೊಟ್ಬಿಡ್ತೀವಿ, ನಿಮ್ದೇನಿದೆ ಅಮೌಂಟ್ ಒಂದೇ ಸಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ತಾರೆ. ನಮಗೆ ಇದುವರೆಗೂ ನನಗೆ ಗೊತ್ತಿರೋಂಗೆ ಕೊಟ್ಟಿರೋದು ಅಮ್ಮಮ್ಮ ಅಂದರೆ ಒಂದು 50ರಿಂದ 1 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ನಮ್ಮದು ಇದು ನಮ್ಮದು. ಆಮೇಲೆ ನಮ್ಮ ಬ್ರದರ್ದೊಂದಿದೆ, ಅವ್ರದ್ದೊಂದು 10 ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು, ಅವ್ರದ್ದು ಸೇಮ್ ಅದೇ ರೀಸನ್ನೇ ಹೇಳ್ತಾರೆ ಎಲ್ಲರೂ. ಆಮೇಲೆ ಯಾರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ ಇಲ್ಲಿ ಬಂದರೆ.
ರೀತಿ ವಂಚನೆ ಮಾಡಿದ್ದಾರೆ ಅಂದರೆ ಇಲ್ಲಿ ಸುಮಾರು 3 ಕಟ್ಟಡಗಳಿವೆ. 3 ಕಟ್ಟಡಗಳು ಕೂಡ ಅವರದೇ ಆದಂಥ ಕಟ್ಟಡ ಅಂತ ಹೇಳ್ಕೊಂಡು ಈ ವ್ಯವಹಾರವನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ಒಂದೇ ಒಂದು ಕಟ್ಟಡ ಮಾತ್ರ ಅವರದಾಗಿರುತ್ತೆ. ಆದರೆ ಅದು ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಆದರೆ ಅವ್ರ ಮನೆಯನ್ನು ಕೂಡ ಪರಿಶೀಲನೆ ಮಾಡಿದಾಗ ಮನೆ ಕೂಡ ಖಾಲಿ ಮಾಡಿಕೊಂಡು ಅಬ್ಸ್ಕ್ಯಾಂಡ್ ಆಗಿದ್ದಾರೆ.
Sir, total ಎಷ್ಟು ಮೊತ್ತನ ಸ್ಕ್ಯಾಮ್ ಮಾಡಿದ್ದಾರೆ ಸರ್?
ಸುಮಾರು 800 ಜನ,
ಸರ್, ಮೊತ್ತ ಅಮೌಂಟ್ ಎಷ್ಟು? 800 ಜನಕ್ಕೆ ಎಷ್ಟು?
800 ಜನಕ್ಕೆ ಸಾವಿರಾರು ಕೋಟಿಗಳು ಬರುತ್ತೆ. ಒಬ್ಬೊಬ್ಬರಿಗೆ 50 ಲಕ್ಷ, 60 ಲಕ್ಷ, 1 ಕೋಟಿ ಈ ರೀತಿ ಮೋಸ ಆಗಿದೆ.